ಹಾಯ್, ನಮಸ್ಕಾರ. ಯಾರಿಗೂ ಬೇಡವಾದ್ನ ಭೀಮಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಅವನು ಹಾಸನದ ಕಿರೀಟ. ಅವನು ರಸ್ತೆಯಲ್ಲಿ ನಡ್ಕೊಂಡು ಬರ್ತಾ ಇದ್ರೆ ಜನ ಆ ರಸ್ತೆಯ ಅಕ್ಕಪಕ್ಕ ನಿಂತ್ಕೊಂಡು ಅವನನ್ನ ನೋಡಿ ಖುಷಿ ಪಡ್ತಾ ಇದ್ರು. ಅವನು ಅಷ್ಟೇ, ಇವರೆಲ್ಲ ನಮ್ಮವರೇ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಯಾವತ್ತೂ ಕೂಡ ಜನರಿಗೆ ತೊಂದರೆಯನ್ನು ಕೊಡಲಿಲ್ಲ. ಹಾಗೆ ರೈತರು ಸಾಕಿರ್ತಕ್ಕಂಥ ಪ್ರಾಣಿಗಳ ಮೇಲೆ ಅವನು ದಾಳಿ ಮಾಡಲಿಲ್ಲ. ಅತಿಥಿಯಂತೆ ಆಗಾಗ ಕಾಡಿನಿಂದ ಊರಿಗೆ ಬಂದು ನಮ್ಮವ್ರನ್ನೆಲ್ಲ ನೋಡ್ಕೊಂಡು ಮತ್ತೆ ಅವನು ಕಾಡಿಗೆ ವಾಪಸ್ ಆಗ್ತಾ ಇದ್ದ. ಆ್ಯಕ್ಚುಲಿ ಈ ಒಂದು ವಿಷಯ ಎಲ್ಲರಿಗೂ ಕೂಡ ತಿಳಿದಿರುತ್ತೆ. ಅದೇನು ಅಂತಂದ್ರೆ, ನಮ್ಮ ಕಾಡಾನೆ ಭೀಮಾ ಹಾಗೆ ಕ್ಯಾಪ್ಟನ್ ನಡುವೆ ಇತ್ತೀಚೆಗೆ ಒಂದು ಹೋರಾಟ ಅನ್ನೋದು ನಡೆಯುತ್ತೆ. ಆ ಒಂದು ಹೋರಾಟದಲ್ಲಿ ಆಕಸ್ಮಿಕವಾಗಿ ಭೀಮನ ದಂತ ಸಂಪೂರ್ಣವಾಗಿ ಮುರಿದೋಗಿರುತ್ತೆ. ಇಲ್ಲಿ ಆ ಒಂದು ಹೋರಾಟ ಅಲ್ಲಿಗೆ ಮುಗಿದೋಗಿದ್ರು ಕೂಡ ಭೀಮನಿಗೆ ಅತಿ ಶೀಘ್ರದಲ್ಲೇ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಚಿಕಿತ್ಸೆ. ಹೌದು, ಪ್ರತಿಯೊಬ್ಬ ಆನೆ ಪ್ರಿಯ ಹಾಗೆ ಆನೆ ತಜ್ಞರು ಇದೇ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಭೀಮನಿಗೆ ಚಿಕಿತ್ಸೆಯನ್ನ ಕೊಡಬೇಕು. ಇನ್ ಕೇಸ್ ಚಿಕಿತ್ಸೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ಭೀಮನ ಒಂದು ಪ್ರಾಣಕ್ಕೆ ಕಂಟಕ ಆಗೋದು ನಿಜ ಅಂತ. ಆದರೆ ಪ್ರತಿಯೊಬ್ಬ ಪ್ರಾಣಿ ಪ್ರಿಯರಾಗಿರ್ಬೋದು, ಪ್ರತಿಯೊಬ್ಬ ಹಾಸನದ ಜನತೆ ಇದೇ ಒಂದು ಮಾತನ್ನ ಹೇಳ್ತಾ ಅವನ ಬಗ್ಗೆ ಕನಿಕರ ನೋಡಿಸ್ತಾ ಇದ್ರೆ ಸಂಬಂಧಪಟ್ಟ ಇಲಾಖೆ ಇನ್ನೂ ಕೂಡ ಒಂದು ಆಕ್ಟಿವ್ ಆಗ್ಲಿಲ್ಲ. ಅಷ್ಟು ಜನ ಹೇಳ್ತಾ ಇದ್ದಾರೆ, ಹೌದು ಆಯ್ತು, ನಿಮ್ಮ ಪ್ರಕಾರ ಭೀಮನ ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅದನ್ನಾದ್ರೂ ಆ ಜನರಿಗೆ ಹೇಳ್ಬೋದು, ಈ ತರ ಭೀಮನಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ. ನಾನು ಒಬ್ಬ ಪ್ರಾಣಿ ಪ್ರಿಯನಾಗಿ ಕೇಳ್ತಾ ಇದ್ದೀನಿ ಏನಪ್ಪಾ ಅಂತಂದ್ರೆ, ಅಟ್ಲೀಸ್ಟ್ ನಮ್ಮ ಭೀಮನಿಗೆ ಇಮಿಡಿಯೇಟ್ ಆಗಿ ಚಿಕಿತ್ಸೆಯನ್ನ ನೀಡಬೇಕು ಅಂತ. ಅದು ತುಂಬಾ ಜನ ಹೇಳ್ತಿರೋದೇನೋ ಅಂತಂದ್ರೆ, ಆ ಒಂದು ಹೋರಾಟದಲ್ಲಿ ದಂತ ಪೂರ್ತಿ ಒಂದು ಎಲ್ಲಿ ಅಟ್ಯಾಚ್ ಆಗಿರುತ್ತೋ ಅಲ್ಲಿಂದ ಸೆಪರೇಟ್ ಆಗಿದೆ. ಇಮಿಡಿಯೇಟ್ ಆಗಿ ತುಂಬಾ ನೋವಿದೆ, ಅವನು ಆಹಾರ ಕೂಡ ಸರಿಯಾಗಿ ತಿಂತಾ ಇಲ್ಲ, ತುಂಬಾ ಮಂಕಾಗಿದ್ದಾನೆ ಅಂತ. ಸ್ನೇಹಿತರೆ, ಯಾವುದಾದ್ರೂ ಒಂದು ದುರಂತ ಆಗೋದ್ಕಿಂತ ಮುಂಚೆ ನಾವು ಅಲರ್ಟ್ ಆಗಬೇಕು ಅಂತ. ಆ್ಯಂಡ್ ತುಂಬ ಜನ ಹೇಳೋದೇನು ಅಂತಂದರೆ, ಆನೆ ನೋಡೋದಕ್ಕೆ ತುಂಬ ಬಲಿಷ್ಠವಾಗಿದ್ರು ಕೂಡ ಅದರ ಒಂದು ಚರ್ಮ, ಅದರ ಮಾಂಸಖಂಡಗಳು ತುಂಬಾ ಒಂದು ಮೆದುವಾಗಿರುತ್ತೆ. ಇಮಿಡಿಯೇಟಾಗಿ ಏನೇ ಇನ್ಫೆಕ್ಷನ್ ಆಯಿತು ಅಂದರೆ ಬೇಗ ಸ್ಪ್ರೆಡ್ ಆಗ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಆ ರೀಸನಿಂದ ಅಟ್ಲೀಸ್ಟ್ ಒನ್ಸ್ ಅವನಿಗೆ ಬೇಕಾಗಿರ್ತಕ್ಕಂಥ ಒಂದು ಟ್ರೀಟ್ಮೆಂಟನ್ನು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ. ರೀಸನ್ ಅಲ್ಲಿ ಏನಾದರೂ ಇರ್ಬೋದು, ಬಟ್ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ನಮ್ಮ ಭೀಮನಿಗೆ ಬೇಗ ಹುಷಾರಾಗ್ತದೆ, ಮತ್ತೆ ಅವನು ಕಾಡಿಗೆ ವಾಪಸ್ ಹೋಗ್ತಾನೆ. ಅವನು ಯಾರ ಮೇಲೆ ಕೂಡ ದಾಳಿ ಮಾಡಲಿಲ್ಲ. ಅವನ ಪಾಡ್ಗೆ ಅವನು ಬರ್ತಾನೆ, ಅವನ ಪಾಡ್ಗೆ ಅವನು ಹೋಗ್ತಾನೆ. ಆದಷ್ಟು ಬೇಗ ಅವ್ನು ಟ್ರೀಟ್ಮೆಂಟ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.